ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಸಾಟರ್ಡೆ ಎಪಿಸೋಡ್ ಅಪ್ಡೇಟ್ಗೆ ಸ್ವಾಗತ. ಈಗಾಗಲೇ ನಿಮ್ಗೆ ಒಂದು ಇನ್ಫಾರ್ಮೇಶನ್ ನೀಡಿದೆ, ಅದೇನಪ್ಪಾ ಅಂದ್ರೆ ಶನಿವಾರ ನಡಿಬೇಕಾದಂತ ಕಿಚ್ಚನ ಪಂಚಾಯತಿ ಶೂಟಿಂಗ್ ಶುಕ್ರವಾರನೇ ನಡೀತಾ ಇದೆ ಅಂತ. ಸೊ ಶುಕ್ರವಾರದ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆಗೋಗಿದೆ. ಈಗಾಗಲೇ ಎಲಿಮಿನೇಷನ್ ಪ್ರೋಸೆಸ್ ಸಹ ನಡೆದಾಗಿದೆ. ಯಾರೆಲ್ಲ ಕಿಚ್ಚನ ಪಂಚಾಯತಿಯ ಸಾಟರ್ಡೆ ಎಪಿಸೋಡ್ ನಲ್ಲಿ ಸೇವ್ ಆಗ್ತಾರೆ, ಯಾರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ದಾರೆ, ಅಂಡ್ ಸುದೀಪ್ ಸರ್ ಕಡೆಯಿಂದ ಯಾರಿಗೆಲ್ಲ ಮಾಸ್ ಕ್ಲಾಸ್ ಬಿದ್ದಿದೆ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲಿಗೆ ಇಲ್ಲಿ ನಾವು ಸೇವಿಂಗ್ ಆರ್ಡರ್ ನ ನೋಡೋದಾದ್ರೆ ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಅದು ರಕ್ಷಿತಾ ಶೆಟ್ಟಿ ಅವರು ಮೊದಲಿಗೆ ಸೇವ್ ಆಗಿದ್ದಾರೆ. ಈಗಾಗಲೇ ನಾವು ವೋಟಿಂಗ್ ರಿಸಲ್ಟ್ ನ ಕುರಿತಾಗಿ ವಿಡಿಯೋ ಮಾತಾಡ್ಬೇಕಾದ್ರೆ ಅಲ್ಲೇನೆ ಹೇಳಿದ್ವಿ, ರಕ್ಷಿತಾ ಶೆಟ್ಟಿಗೆ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಸೇವ್ ಆಗ್ತಾರೆ ಅಂತ. ಸೊ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ವಾರ ಸೇವ್ ಆಗಿದ್ದಾರೆ. ಯಾರೆಲ್ಲ ರಕ್ಷಿತಾ ಶೆಟ್ಟಿ ಅವರ ಅಭಿಮಾನಿಗಳು ನೋಡ್ತಾ ಇದ್ದಾರೆ ವಿಡಿಯೋನ, ದಯವಿಟ್ಟು ಕೆಳಗಡೆ ರಕ್ಷಿತಾ ಶೆಟ್ಟಿ ಅಂತ ಒಂದು ಕಮೆಂಟ್ ಮಾಡಿ. ಅಂಡ್ ಎರಡನೇ ಕಂಟೆಸ್ಟೆಂಟ್ ಯಾರಪ್ಪ ಸೇವ್ ಆಗಿರೋದಂತ ನಾವು ನೋಡೋದಾದ್ರೆ ಸೂರಜ್ ಅವರು ಸೇವ್ ಆಗಿದ್ದಾರೆ. ಸೂರಜ್ ಅವ್ರಿಗೂ ಸಹ ಸಿಕ್ಕಾಪಟ್ಟೆ ವೋಟಿಂಗ್ ಪರ್ಸೆಂಟೇಜ್ ನಡೆದಿತ್ತು. ಸೊ ಸೂರಜ್ ಅವರು ಸಹ ಸಾಟರ್ಡೆ ಎಪಿಸೋಡ್ ನಲ್ಲಿ ಸೇವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಥರ್ಡ್ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ನಿಮ್ಮೆಲ್ಲರ ನೆಚ್ಚಿನ ಒಬ್ಬ ಕಂಟೆಸ್ಟೆಂಟ್, ಕನ್ನಡದ ಎಲ್ಲಾ ಬಿಗ್ ಬಾಸ್ ಅಭಿಮಾನಿಗಳ ಒಬ್ಬ ಫೇವರೇಟ್ ಕಂಟೆಸ್ಟೆಂಟ್ ಆಗಿರುವಂತ ಅಶ್ವಿನಿ ಗೌಡ ಅವರು ಈ ಒಂದು ಎಪಿಸೋಡ್ ನಲ್ಲಿ ಸೇವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸುಮ್ನೆ ಬಂದ್ಬಿಟ್ಟು ವಿಡಿಯೋ ಕೆಳಗಡೆ ಅಶ್ವಿನಿ ಗೌಡ ಅವ್ರನ್ನ ಆಚೆ ಕಳಿಸ್ರಪ್ಪ, ಅಶ್ವಿನಿ ಗೌಡ ಅವ್ರ ಮನೆ ಇರ್ಬಾರ್ದಪ್ಪ ಅಂತ ಹೇಳೋದು. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಾವು ನೋಡೋದಾದ್ರೆ ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ ಅಶ್ವಿನಿ ಗೌಡ ಅವ್ರಿಗೆ. ಅಶ್ವಿನಿ ಗೌಡ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತಾನೆ ಹೇಳ್ಬೋದು. ಎಲ್ಲ ಒಂದ್ ಕಡೆ ನಾನು ಅಶ್ವಿನಿ ಗೌಡರ ಅಭಿಮಾನಿ ಅಂತ ಮೇಲೆ ತೋರಿಸ್ಕೊಳ್ತಾ ಇಲ್ಲ ಅಷ್ಟೇ, ಬಟ್ ಒಳಗಡೆ ಒಳಗಡೆ ಅಶ್ವಿನಿ ಗೌಡರಿಗೆ ವೋಟ್ ಹಾಕುವಂತ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದೆ ಅಂತ ಹೇಳ್ಬೋದು. ಸೊ ಆ ಒಂದು ವಿಚಾರದಲ್ಲಿ ನಾವು ವೋಟಿಂಗ್ ರಿಸಲ್ಟ್ ನ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಅಶ್ವಿನಿ ಗೌಡರ್ಗೆ ಏನ್ ಗುರು ಇಷ್ಟೆಲ್ಲ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇದೆ, ಸಿಕ್ಕಾಪಟ್ಟೆ ನಡೀತಾ ಇದೆಯಲ್ಲ ಅಂತ. ಸೊ ಅಶ್ವಿನಿ ಗೌಡರ್ ಸಹ ಇಲ್ಲಿ ಸೇವ್ ಆಗಿದ್ದಾರೆ. ಅಂಡ್ ನಮ್ಗೆ ಇಲ್ಲಿ ಇಂಟ್ರೆಸ್ಟಿಂಗ್ಲಿ ಕಾಣಸಿಗ್ತಾರಂತ ಮೈನ್ ಆಗಿರೋಂಥ ಮ್ಯಾಟ್ರ್ ಏನಪ್ಪಾ ಅಂದ್ರೆ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಈ ಒಂದು ವಾರ ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿರುವಂತ ಕಂಟೆಸ್ಟೆಂಟ್ ಯಾರು, ಅದು ರಿಷಾ ಗೌಡ ಅವರು. ಈಗ ರಿಷಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ದಾರೆ. ಈಗಾಗ್ಲೇ ಎಲ್ಲಾರ್ಗೂ ಗೊತ್ತಿತ್ತು ರಿಷಾ ಗೌಡ ಇಲ್ಲ ಅಭಿಷೇಕರಲ್ಲಿ ಇಬ್ರಲ್ಲಿ ಒಬ್ರು ಯಾರು ಬೇಕಾದ್ರೂ ಎಲಿಮಿನೇಷನ್ ಆಗ್ಬೋದು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಅಭಿಷೇಕ್ ಅವರು ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ, ಎಲಿಮಿನೇಷನ್ ಆಗ್ತಾರೆ ಅನ್ನೋದು ಸ್ವಲ್ಪ ಡೌಟ್ ಇತ್ತು. ಯಾಕೆ ಅಂದ್ರೆ ಗೇಮ್ ನ ಮೇಲಾಗಿರ್ಬೋದು, ಇಲ್ಲಾಂದ್ರೆ ಕಂಟೆಂಟ್ ನ ವಿಚಾರದಲ್ಲಾಗಿರ್ಬೋದು, ಅಭಿಷೇಕ್ ಅವರು ಸ್ವಲ್ಪ ತುಂಬಾನೇ ಕಡಿಮೆ ಮಾತಾಡ್ತಾ ಇದ್ರು ಅಂಡ್ ಕಂಟೆಂಟ್ ನೀಡೋದ್ರಲ್ಲಿ ವಿಫಲರಾಗ್ತಾ ಇದ್ರು. ಅಂಡ್ ಗೇಮ್ ನ ಮೇಲೆ ಯಾವುದೇ ರೀತಿ ಇಂಪ್ಯಾಕ್ಟ್ ಮಾಡ್ತಾನೆ ಇರ್ಲಿಲ್ಲ ಅಭಿಷೇಕ್ ಅವರು. ಎಲ್ಲೋ ಒಂದ್ ಕಡೆ ಇದೀವಿ, ನಾನು ಮನೇಲಿ ಇದೀನಿ ಅನ್ನೋ ತರ ಇರ್ತಾ ಇದ್ರು. ಬಟ್ ರಿಷಾ ಅವ್ರ ವಿಚಾರ ಅಂತ ತಗೊಂಡಾಗ ಗಲಾಟೆನೋ ಕೂಗಾಡೋದು ಅರ್ಚಾಡೋದು ಏನೋ ಒಂದು ಕಂಟೆಂಟ್ ನೀಡೋಕ್ ಪ್ರಯತ್ನ ಪಡ್ತಾ ಇದ್ರು. ಬಟ್ ಇಲ್ಲಿ ಇದು ಫೇರಾ ಅನ್ಫೇರಾ ಅಂತ ನಿಮ್ಗೇನ್ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳ್ಸ್ಕೊಳ್ಳಿ. ನನ್ನ ಕೇಳೋದಾದ್ರೆ ಫೇರ್ ಆಗಿ ಆಗಿದೆ ಎಲಿಮಿನೇಷನ್ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ರಿಷಾ ಅವ್ರಿಗೆ ತೀರಾ ಅಂದ್ರೆ ತೀರಾ ಕಡಿಮೆ ಪರ್ಸೆಂಟೇಜ್ ನ ವೋಟಿಂಗ್ ಬಂದಿತ್ತು. ಅಭಿ ಮತ್ತೆ ರಿಷಾ ಅವ್ರಿಗೆ ತುಂಬಾ ಹತ್ರದಲ್ಲೇ ಇದ್ರು, ಕೇವಲ zero point two one percent ಅಷ್ಟು ಮಾರ್ಜಿನ್ ಇತ್ತು ಅಷ್ಟು ಯಾರು ಬೇಕಾದ್ರೆ ಎಲಿಮಿನೇಷನ್ ಆಗ್ಬೋದಾಯ್ತು. ಸೊ ರಿಷಾ ಗೌಡ ಅವ್ರು ಎಲಿಮಿನೇಷನ್ ಹೊರಗಡೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ನಿಮ್ಮಲ್ಲಿ ಯಾರೆಲ್ಲ ಎಷ್ಟು ಖುಷಿಯಾಗಿದ್ದೀರಪ್ಪ ರಿಷಾ ಗೌಡ ಅವ್ರು ಎಲಿಮಿನೇಷನ್ ಆಗಿರೋದಕ್ಕೆ, ಎಷ್ಟೋ ಜನಗಳ ರಿಷಾ ಗೌಡರನ್ನ ಎಲಿಮಿನೇಷನ್ ಮಾಡ್ರಿ, ರಿಷಾ ಗೌಡರನ್ನ ಎಲಿಮಿನೇಷನ್ ಮಾಡ್ರಿ ಅಂತ ಸಿಕ್ಕಾಪಟ್ಟೆ ಜನ ಹೇಳ್ತಾ ಇದ್ರಿ. ಫೈನಲಿ ರಿಷಾ ಗೌಡರ್ ಈಗ ಎಲಿಮಿನೇಷನ್ ಹೊರಗಡೆ ಬಂದಿದ್ದಾರೆ. ಯಾರೆಲ್ಲ ಖುಷಿಯಾಗಿದ್ದೀರಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಾವಿಲ್ಲಿ ಕಿಚ್ಚನ ಚಪ್ಪಾಳೆ ಕುರಿತಾಗಿ ಮಾತಾಡೋದಾದ್ರೆ ಈ ಒಂದು ವಾರ ಕಿಚ್ಚನ ಚಪ್ಪಾಳೆ ಇಲ್ಲಿ ರಾಶಿಕಾ ಶೆಟ್ಟಿ ಅವರಿಗೆ ಸಿಕ್ಕಿದೆ. ಸೊ ಇದು ಎಷ್ಟು ಡಿಸರ್ವ್ ಅಥವಾ ಅನ್ಡಿಸರ್ವ್ ಅಂದ್ಬಿಟ್ಟು ಈ ಒಂದು ಇದ್ರ ಬಗ್ಗೆ ಕುರಿತಾಗಿ ಸಪರೇಟ್ ಆಗಿರುವಂತ ಒಂದು ವಿಡಿಯೋನ ಮಾಡ್ತೀನಿ, ಅದರಲ್ಲಿ ನಾವು ಮಾತಾಡೋಣ.
ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೇಕಾಯ್ತಾ, ಅದು ರಕ್ಷಿತಾ ಶೆಟ್ಟಿಗೆ ಸಿಗ್ಬೇಕಾಯ್ತಾ ಇಲ್ಲ ಧ್ರುವಂತ್ಗೆ ಸಿಗ್ಬೇಕಾಯ್ತಾ ಅಂತ. ಸೊ ಅದನ್ನು ಸಹ ಮಿಸ್ ಮಾಡದೆ ನೋಡಿ. ಸೊ ಈ ಒಂದು ವಾರ ಮೈನ್ಲಿ ಕಿಚ್ಚನ ಪಂಚಾಯತಿಯಲ್ಲಿ ನಡೆದಂತ ವಿಚಾರಗಳಿದೇನೆ. ಅಂಡ್ ಇಲ್ಲಿ ಮಾಸ್ ಕ್ಲಾಸ್ ನ ಕುರಿತಾಗಿ ನಾವು ಮಾತಾಡ್ಲೇಬೇಕು. ಯಾರಿಗೆಲ್ಲ ಮಾಸ್ ಕ್ಲಾಸ್ ಬಿದ್ದೆ ಅಂದ್ಬಿಟ್ಟು ಈಗಾಗ್ಲೇನೆ ಅಶ್ವಿನಿ ಗೌಡ ಅವ್ರ ಕುರಿತಾಗಿ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಸರಿಯಾಗಿ ಹಾಕೊಂಡು ರುಬ್ತಾ ಇದಾರೆ ಸುದೀಪ್ ಸರ್. ಏನಮ್ಮ ನಿಂದ್ ಕತೆಗಳು, ನಿನ್ ರೆಸ್ಪೆಕ್ಟ್ ಬೇಕು ಬೇಕು ಅಂತ, ಹಂಗಾದ್ರೆ ನೀನ್ ಚಿಕ್ಕ ಮಗುವಿಂದ ಸಹ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡೋ ಹತ್ರ ಸರಿಯಾಗಿ ಹಾಕೊಂಡು ರುಬ್ತಾ ಇದಾರೆ. ಸೊ ಎಲ್ಲರಿಗೂ ಸಹ ನಿಮ್ಗೆ ಕನ್ಫರ್ಮ್ ಆಗೋಗಿದೆ ಈ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಸರಿಯಾದಂತ ಮಾಸ್ ಕ್ಲಾಸ್ ಇದೆ ಅಂತ. ಸೊ ಬೇರೆ ಕಂಟೆಸ್ಟೆಂಟ್ ಯಾರಿಗೆಲ್ಲ ಮಾಸ್ ಕ್ಲಾಸ್ ಇದೆ, ಗಿಲ್ಲಿ ಅವ್ರಿಗೂ ಸಹ ಕ್ಲಾಸ್ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಗಿಲ್ಲಿ ಅವ್ರ ವಿಚಾರದಲ್ಲಿ ಏನಕ್ಕಪ್ಪ ಕ್ಲಾಸ್ ಅಂದ್ರೆ, ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ಪ್ರವೋಕ್ ಮಾಡೋ ತರ ಕಾಮಿಡಿ ಮಾಡ್ತಾರೆ, ಸುಮ್ ಸುಮ್ನೆ ಟಾಂಟ್ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಈ ಒಂದು ಮ್ಯಾಟ್ರ್ ನಿಮ್ಮ ಒಂದು ಗೇಮ್ಗೆ ಅಡ್ಡಿ ಆಗ್ಬಾರ್ದು. ಆ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ, ಎಂಟರ್ಟೈನ್ ಮಾಡ್ತಾ ಇದಾರೆ. ಬಟ್ ಆ ಒಂದು ಎಂಟರ್ಟೈನ್ಮೆಂಟ್ ನ ಇದರಲ್ಲಿ ಎಲ್ಲೋ ಒಂದ್ ಕಡೆ ಬೇರೆ ಕಂಟೆಸ್ಟೆಂಟ್ ಗಳನ್ನ ಟಾಂಟ್ ಮಾಡೋದು, ಪದೇ ಪದೇ ಕಿಣ್ಕೋ ತರ ಮಾತಾಡೋದು ಅವಶ್ಯಕತೆ ಇಲ್ಲ ಅನ್ನೋ ತರ ಇಲ್ಲಿ ಗಿಲ್ಲಿಗೆ ಕ್ಲಾಸ್ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಅಂಡ್ ರಘು ಸರ್ಗೂ ಸಹ ಇಲ್ಲಿ ಕ್ಲಾಸ್ ಬಿದ್ದಿದೆ ಅಂತಾನೆ ಹೇಳಲಾಗ್ತಾ ಇದೆ. ರಘು ಸರ್ನ ವಿಚಾರದಲ್ಲಿ ತುಂಬಾ ಮಾಸ್ ಆಗಿ ವೈಲ್ಡ್ ಆಗಿರುವಂತ ಕ್ಲಾಸ್ ಏನಿಲ್ಲ, ನಾರ್ಮಲ್ ಆಗಿ ಅಯ್ಯೋ ರಘು ಅವರೇ ನೀವು ಈ ತರ ಮಾಡಬಾರ್ದಾಯ್ತು ಕಣ್ರಿ, ಈಗಾಗ್ಲೇ ನಿಮ್ಗೆ ಹೇಳಿದ್ರಂತಲ್ಲ, ಮತ್ತೆ ಯಾಕ್ರಿ ಹಂಗ್ ಮಾಡಕ್ ಹೋದ್ರಿ, ನೀವು ಮೆಚೂರ್ಡ್ ಮ್ಯಾನ್ ಅಲ್ವಾ ಅಂತ ಸ್ವಲ್ಪ ಕಿವಿ ಮಾತು ಹೇಳಿದಾರೆ ರಘು ಅವ್ರಿಗೆ ಅಂತ ತಿಳಿದು ಬರ್ತಾ ಇದೆ. ಅಂಡ್ ಇಲ್ಲಿ ಜಾನ್ವಿ ಅವ್ರಿಗೂ ಸಹ ಸರಿಯಾದಂತ ಕ್ಲಾಸ್ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಎಲ್ಲೋ ಒಂದ್ ಕಡೆ ನೋಡ್ಕೊಳ್ಳೋದಾದ್ರೆ ಜಾನ್ವಿ ಅವ್ರಿಗೆ ಸಾಲ್ತಾ ಇಲ್ಲ ಕಣ್ರಿ ಕ್ಲಾಸ್. ಇಲ್ಲ ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಆಗಿ ಕಾಣಿಸ್ಕೊಂಡ್ರು ಸಹ ಎಲ್ಲೋ ಒಂದ್ ಕಡೆ ಮಾತಿನ ವಿಚಾರದಲ್ಲಿ ತೀರಾ ಪರ್ಸನಲ್ ಆಗಿ ಅಟ್ಯಾಕ್ ಮಾಡೋದು ಯಾರಪ್ಪ ಹೆಚ್ಚಿಗೆ ಅಂದ್ರೆ ಜಾನ್ವಿ ಅವ್ರು ಅಂತಾನೆ ಹೇಳ್ಬೋದು. ಅಶ್ವಿನಿ ಗೌಡ ಅವ್ರು ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇದಾರೆ, ನೆಗೆಟಿವ್ ಆಗ್ತಾ ಇದಾರೆ. ಬಟ್ ಜಾನ್ವಿ ಅವ್ರ ಮಾತುಗಳು ಸಿಕ್ಕಾಪಟ್ಟೆ ಇರಿಟೇಷನ್ ತರಿಸುವಂತ ಮಾತುಗಳನ್ನ ಮಾತಾಡ್ತಾ ಇದಾರೆ. ಗೇಮ್ ನ ವಿಚಾರದಲ್ಲಿ ರಾಶಿಕಾ ಹತ್ರ ಏನ್ ಹೋಗ್ಬಿಟ್ಟು ಇವ್ರು ಕಿರಿಕಿರಿ ಮಾಡ್ಕೊಂಡು ಯಾವ್ದ್ಯಾವ್ದೋ ಸುದಿ ಮ್ಯಾಟ್ರ್ ಅಂತೆ, ಆ ಮ್ಯಾಟ್ರ್ ಅಂತೆ, ಕಾಫಿ ಪುಡಿ ಮ್ಯಾಟ್ರ್ ಅಂತೆ, ಕಾಫಿ ಪುಡಿ ಏನೋ ಡೈಮಂಡ್ ತರ ಅದನ್ನೇ ತಾವೊಂದು ಕ್ಯಾಪ್ಟನ್ ಆಗ್ಬಾರ್ದು ಅಂತ ಮಾತಾಡಿದಾಗಿರ್ಬೋದು. ಕೆಲವೊಂದು ಪರ್ಸನಲ್ ಆಗಿರುವಂತ ಪದಗಳು ಮತ್ತೆ ಪರ್ಸನಲ್ ಟಾರ್ಗೆಟ್ ಮಾಡ್ಬಿಡ್ತಾರೆ ಜಾನ್ವಿ ಅವರು. ಸೊ ಅದ್ರ ವಿಚಾರವಾಗಿ ಜಾನ್ವಿ ಅವ್ರಿಗೆ ಕ್ಲಾಸ್ ಬೀಳಲೇಬೇಕು ಅನ್ನೋದು ಅಭಿಪ್ರಾಯ. ಜಾನ್ವಿ ಅವರು ಸ್ವಲ್ಪ ಕ್ಲಾಸ್ ತಗೊಂಡಿದ್ರ ಅಂತ ಹೇಳ್ತಾ ಇದಾರೆ. ಅಂಡ್ ಎಷ್ಟೇ ಕ್ಲಾಸ್ ತಗೊಂಡ್ರು ಅವ್ರು ಚೇಂಜ್ ಆಗಲ್ಲ ಕಣ್ರಿ. ಕಿಚ್ಚನ ಪಂಚಾಯತಿಯಲ್ಲೇ ಏನ್ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡ್ರು ಮತ್ತೆ ಅಲ್ಲಿ ಹೋಗ್ಬಿಟ್ಟು ಇದ್ರಲ್ಲಿ ಮತ್ತೆ ನಗ್ತಾ ಇದ್ರು. ಆ ತರ ಅವ್ರಿಬ್ರು ಅದೇನ್ ಮಾಡಕ್ ಆಗೋದಿಲ್ಲ. ಅಂಡ್ ಇಲ್ಲಿ ನಿಮ್ಮಲ್ಲಿ ಕೆಲವ್ರಿಗೆ ಅಸಮಾಧಾನ ಇದೆ, ಅದೇನಪ್ಪಾ ಅಂದ್ರೆ ಸರಿಯಾಗಿರೋಂಥ ಕ್ಲಾಸ್ ಬೀಳ್ತಾ ಇಲ್ಲ, ಇನ್ನ ಸ್ಟ್ರಾಂಗ್ ಆಗಿ ತಗೊಬೇಕು ಅನ್ನೋ ತರ. ಅದು ಬಿಗ್ ಬಾಸ್ ಮನೆ, ಸುದೀಪ್ ಸರ್ ಅನ್ನೋರು ದೊಡ್ಡ ಆಕ್ಟ್ರು, ಅವ್ರು ಹೋಗ್ಬಿಟ್ಟು ಅವ್ರನ್ನ ಜಡೆ ಇಟ್ಕೊಂಡು ಹೊಡಿಯೋದಿಲ್ಲ, ಬೇರೆ ಏನೇನೋ ಮಾಡ್ಬಿಡಕ್ ಆಗೋದಿಲ್ಲ. ಒಂದು ಮೆಚುರಿಟಿಗೆ ಬಿಟ್ಟಿದ್ದು ಜಸ್ಟ್ ಅವ್ರು ಈ ತರ ಮಾಡ್ಬೇಡಿ, ಈ ತರ ಮಾಡ್ರಮ್ಮ ಅಂತ ಒಂದು ಕಿವಿ ಮಾತು ಹೇಳ್ತಾರೆ ಅಷ್ಟೇ. ಅದು ಅರ್ಥ ಮಾಡ್ಕೊಳ್ಳೋದು ಬಿಡೋದು ಅಲ್ಲಿರೋಂಥ ಕಂಟೆಸ್ಟೆಂಟ್ಗಳೇ ಬಿಟ್ಟಿದ್ದು. ಅಂಡ್ ತೀರಾ ಸ್ಟ್ರಾಂಗ್ ಆಗಿರೋಂಥ ಕ್ಲಾಸ್ ತಗೊಂಡ್ಬಿಟ್ರೆ ನೆಕ್ಸ್ಟ್ ಎಪಿಸೋಡ್ ಇಂದ ಅವ್ರು ಮಾತಾಡೋದು ಬೇಡವಾ, ಕಂಟೆಂಟ್ ಸಿಗೋದು ಬೇಡವಾ. ಇವಾಗ ನೀವೇ ಆಗ್ಲಿ ಯಾವ್ದಾನ ಒಂದು ವಿಡಿಯೋ ಬರ್ಬೇಕು ಇನ್ನು ನೋಡ್ಬೇಕು ಅಂದ್ರೆ ಜೋರ್ ಜೋರಾಗಿ ಏನೋ ಗಲಾಟೆ ಆಗಿದ್ರೆ ಜೋರ್ ಜೋರಾಗಿ ಚೆನ್ನಾಗಿರೋಂಥ ಪ್ರೋಮೋ ಬಂದ್ರೆ ಹೋಗ್ಬಿಟ್ಟು ಎಪಿಸೋಡ್ ನ ಇಂಟ್ರೆಸ್ಟಿಂಗ್ಲಿ ನೋಡ್ತೀರಾ. ಇಲ್ಲಾಂದ್ರೆ ಎಪಿಸೋಡ್ ನೋಡಲ್ಲ, ಏ ಇವತ್ತೇನು ಇಂಟ್ರೆಸ್ಟಿಂಗ್ ಇಲ್ಲ ಬಿಡುಗರು ಇಬ್ರು ಮಾತಾಡ್ಕೊಳ್ತಾ ಇದಾರೆ, ಜೋಕ್ ಮಾಡ್ತಾ ಇದಾರೆ, ಎಷ್ಟು ಜೋಕ್ ನೋಡಿಲ್ಲ ಅನ್ನೋ ಒಂದು ಅಭಿಪ್ರಾಯ ನಿಮ್ಮಲ್ಲೇ ಇರುತ್ತೆ. ಸೊ ಬಿಗ್ ಬಾಸ್ ಮನೆಗೆ ಜನಗಳು ಸಹ ಅದೇ ತರ ರೂಢಿ ಆಗ್ಬಿಟ್ಟಿದ್ದಾರೆ, ಜಗಳ ಆದ್ರೇನೆ ಬಿಗ್ ಬಾಸ್ ಅನ್ನೋ ತರ ಅದೇ ತರ ಅವರು ಸಹ ಬಿಹೇವ್ ಮಾಡ್ತಾ ಇದಾರೆ. ಸೊ ಇದು ಕಿಚ್ಚನ ಪಂಚಾಯತಿಯಲ್ಲಿ ಮೇಜರ್ ಆಗಿ ನಡೆದಿರುವಂತ ಈವೆಂಟ್ಸ್. ಈ ಒಂದು ವಿಚಾರಗಳ ಪೈಕಿ ಯಾವ್ದೆಲ್ಲ ವಿಚಾರದ ಬಗ್ಗೆ ನೀವು ಎಕ್ಸೈಟಿಂಗ್ ಆಗಿ ಕಾಯ್ತಾ ಇದ್ದೀರಾ? ಅಂಡ್ ಕಿಚ್ಚನ ಚಪ್ಪಾಳೆ ಕುರಿತಾಗಿ ನಾನು ಇನ್ ಡೀಟೇಲ್ ಆಗಿರೋಂಥ ಇನ್ನೊಂದು ವಿಡಿಯೋ ಮಾಡ್ತೀನಿ. ಯಾರು ಡಿಸರ್ವಿಂಗ್ ಇದ್ರು ರಕ್ಷಿತಾ ಶೆಟ್ಟಿಗೆ ಸಿಗ್ಬೇಕಾಯ್ತಾ, ಇಲ್ಲ ಧ್ರುವಂತ್ ಅವ್ರಿಗೆ ಸಿಗ್ಬೇಕಾಯ್ತಾ, ಇಲ್ಲಾಂದ್ರೆ ರಾಶಿಕಾ ಅವ್ರಿಗೆ ಸಿಕ್ಕಿರೋದು ಎಷ್ಟು ಡಿಸರ್ವ್ ಇದೆ ರಾಶಿಕಾ ಅವ್ರು ಅಂತ ಅದನ್ನು ಸಹ ಮಿಸ್ ಮಾಡದೆ ನೋಡಿ.
ಅಂಡ್ ಈಗಾಗಲೇ ನನ್ನ ಒಂದು ಚಾನಲ್ ನಲ್ಲಿ ಎಪಿಸೋಡ್ ನ ಕುರಿತಾಗಿ, ಪ್ರೋಮೋಸ್ ನ ಕುರಿತಾಗಿ ರಿವ್ಯೂಸ್ ಇದೆ, ಅದನ್ನು ಸಹ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.